ನಮಸ್ತೆ ಸ್ನೇಹಿತರೆ, welcome back to Samruddhi Jeevana channel. ಇವತ್ತಿನ ದಿನ ಸರಳ ಮಾಹಿತಿ ಹಾಗೂ ವಿಶೇಷವಾದ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಹೌದು ಸ್ನೇಹಿತರೆ, ನಿಮ್ಮ ಅಡುಗೆ ಮನೆಗಳಲ್ಲಿ ಕೆಲವೊಂದು ನಿಯಮಗಳನ್ನು ಪಾಲಿಸುವುದರಿಂದ, ಅದರಲ್ಲೂ ಹಾಗೂ ನಾವು ಹೇಳುವ ಈ ಒಂದು ಪದಾರ್ಥವನ್ನು ಅಡುಗೆ ಮನೆಯಲ್ಲಿ ಒಂದು ಸರಿಯಾದ ಜಾಗದಲ್ಲಿ ಇಡುವುದರಿಂದ ನಿಮ್ಮ ಮನೆಗಳಲ್ಲಿ ಯಾವುದೇ ರೀತಿಯ ಬಡತನ ಕಾಡುವುದಿಲ್ಲ. ಹೌದು, ನಿಮ್ಮ ಮನೆಗಳಲ್ಲಿ ಅಷ್ಟಲಕ್ಷ್ಮಿಯರು ವಾಸವಾಗಿರುತ್ತಾರೆ. ಮನುಷ್ಯ ಯಾವುದೇ ಸಮಸ್ಯೆಯಿಂದ ಬಳಲುತ್ತಾ ಇದ್ದಲ್ಲಿ ಅದನ್ನು ಎದುರಿಸಲು ಮೊದಲು ಆರೋಗ್ಯವಾಗಿರಬೇಕು. ಹಾಗೂ ಆರೋಗ್ಯವಂತಿದ್ದಲ್ಲಿ ದೊಡ್ಡ ಅಸ್ತ್ರದಂತೆ ಜೀವನದ ಎಂತಹ ಕಷ್ಟ ನೋವುಗಳನ್ನು ಬೇಕು ಎದುರಿಸಬಹುದು ಸ್ನೇಹಿತರೆ. ಹಾಗೂ ಆರೋಗ್ಯ ಚೆನ್ನಾಗಿರಬೇಕು, ಸಂಪತ್ತು ಹರಿದು ಬರಬೇಕು ಅಂದರೆ ಮೊದಲು ನಮ್ಮ ಅಡುಗೆ ಮನೆಯ ಕೆಲವೊಂದು ನಿಯಮಗಳನ್ನು ನಾವು ಪಾಲಿಸಬೇಕು. ಹೌದಲ್ವಾ? ನಮ್ಮ ಆರೋಗ್ಯಕ್ಕೂ ಅಡುಗೆ ಮನೆಗೂ ಹೇಳಲಾರದ ನಂಟು. ಹೌದು, ಅಗ್ನಿದೇವನ ಸ್ಥಾನ ಒಲೆ. ನಮ್ಮ ದೇಹದಲ್ಲಿ ಅಗ್ನಿ ತತ್ವ ಇರುವುದು ಕೂಡ ಹೊಟ್ಟೆಯ ಭಾಗದಲ್ಲಿ. ಹಾಗಾಗಿ ಅಡುಗೆ ಮನೆ ಮತ್ತು ಮನುಷ್ಯನ ದೇಹಕ್ಕೆ ಸಂಬಂಧವಿದೆ. ಇದರಿಂದ ಅಡುಗೆ ಮನೆ ಎಷ್ಟು ಸ್ವಚ್ಛವಾಗಿರುತ್ತದೆಯೋ ಹಾಗೂ ಅಡುಗೆ ಮನೆಗಳನ್ನು ಒಬ್ಬ ಗೃಹಿಣಿಯು ಎಷ್ಟು ಕಾಳಜಿಯಿಂದ ಸ್ವಚ್ಛತೆಯಿಂದ ನೋಡಿಕೊಳ್ಳುತ್ತಾರೆಯೋ ಅದೇ ರೀತಿಯಾಗಿ ಮನೆಯ ಸದಸ್ಯರ ಆರೋಗ್ಯವು ಹಾಗೂ ಅವರ ಸಂಪತ್ತು ಮತ್ತು ಐಶ್ವರ್ಯದ ಗುಟ್ಟು ಕೂಡ ಈ ಒಂದು ಅಡುಗೆ ಮನೆಯಲ್ಲಿ ಅಡಗಿರುತ್ತದೆ ಸ್ನೇಹಿತರೆ. ಹಾಗೂ ಶಾಸ್ತ್ರಗಳಲ್ಲಿ ಹೇಳಿರುವಂತೆ ಅಡುಗೆ ಮನೆಗಳಲ್ಲಿ ಅನ್ನಪೂರ್ಣೇಶ್ವರಿ ದೇವಿಯ ವಾಸವಿರುತ್ತದೆ. ಮಹಾಲಕ್ಷ್ಮಿಯ ಕೃಪೆಗೆ ನಾವು ಪಾತ್ರರಾಗಬೇಕು ಎಂದರೆ ಮೊದಲು ನಾವು ನಮ್ಮ ಮನೆಯ ಅಡುಗೆ ಮನೆಯನ್ನು ಸರಿಯಾದ ರೀತಿಯಲ್ಲಿ ನೋಡಿಕೊಳ್ಳಬೇಕು ಎಂದು ಹೇಳಲಾಗುತ್ತದೆ ಸ್ನೇಹಿತರೆ. ಹೌದು, ಹಾಗಾದರೆ ಅಡುಗೆ ಮನೆಯಲ್ಲಿ ನಾವು ಯಾವ ತಪ್ಪುಗಳನ್ನು ಮಾಡಬಾರದು ಎಂಬುದನ್ನು ಮೊದಲು ನೋಡೋಣ ಬನ್ನಿ ಸ್ನೇಹಿತರೆ. ಯಾವ ಮನೆಗಳಲ್ಲಿ ಅಡುಗೆ ಮನೆಯ ವಸ್ತುಗಳು ಹಾಗೂ ಒಲೆಯನ್ನು ಸರಿಯಾಗಿ ಇಟ್ಟುಕೊಂಡಿರುವುದಿಲ್ಲವೋ ಅಂತಹ ಮನೆಗಳಲ್ಲಿ ಅಗ್ನಿ ತತ್ವಕ್ಕೆ ಅಪಚಾರ ಮಾಡಿದಂತಾಗುತ್ತದೆ. ಹಾಗಾಗಿ ಅಡುಗೆ ಮನೆಯ ಕೆಲವು ವಸ್ತುಗಳನ್ನು ಮತ್ತು ಅಡುಗೆ ಮನೆಯನ್ನು ಸರಿಯಾಗಿ ಇಟ್ಟುಕೊಳ್ಳುವುದು ಕೂಡ ಅತಿ ಮುಖ್ಯವಾಗಿರುತ್ತದೆ. ಹಾಗೂ ಮನೆಯಲ್ಲಿರ್ತಕ್ಕಂಥ ಹಲವಾರು ಗ್ರಹ ದೋಷಗಳು ಸರಿಯಾಗಬೇಕಾದರೆ ಮೊದಲು ಅಡುಗೆ ಮನೆಯಲ್ಲಿರ್ತಕ್ಕಂಥ ವಸ್ತುಗಳು ಹಾಗೂ ಅದರಲ್ಲಿರುವಂತಹ ಪದಾರ್ಥಗಳು ಸರಿಯಾದ ರೀತಿಯಲ್ಲಿ ಇಡಬೇಕು ಎಂದು ಶಾಸ್ತ್ರಗಳಲ್ಲಿ ಕೂಡ ಹೇಳಲಾಗುತ್ತದೆ. ಕಾರಣ, ನಮ್ಮ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹಲವಾರು ಪದಾರ್ಥಗಳು ಕೂಡ ಹಲವಾರು ಗ್ರಹಗಳಿಗೆ ಸಂಬಂಧಪಟ್ಟಿದೆ. ಇದರಿಂದಾಗಿ ನೀವು ಅಡುಗೆ ಮನೆಯನ್ನು ಎಷ್ಟು ಸ್ವಚ್ಛವಾಗಿ ಇಟ್ಟುಕೊಳ್ಳುತ್ತೀರೋ ಅದೇ ರೀತಿಯಾಗಿ ಅಷ್ಟು ನಿಮ್ಮ ಜೀವನವೂ ಕೂಡ ಸುಂದರವಾಗಿರುತ್ತದೆ ಸ್ನೇಹಿತರೆ. ಹೌದು, ಅಡುಗೆ ಮನೆಯ ವಸ್ತುಗಳನ್ನು ವಾಸ್ತು ಪ್ರಕಾರ ಇಟ್ಟುಕೊಳ್ಳುವುದು ಕೂಡ ಅತಿ ಮುಖ್ಯವಾಗಿರುತ್ತದೆ. ಇದರಿಂದ ಅದೃಷ್ಟ ನಿಮಗೆ ಲಭಿಸುತ್ತದೆ. ಹಾಗೂ ಮನೆಗಳಲ್ಲಿ ಮಹಾಲಕ್ಷ್ಮೀ ದೇವಿಯು ಮನೆಯಲ್ಲಿ ನೆಲೆಸಬೇಕು ಎಂಬುದಾದರೆ ಅಡುಗೆ ಮನೆಯು ನಿಯಮದಂತೆ ಇರಬೇಕು ಎಂದು ಹೇಳಲಾಗುತ್ತದೆ. ಅಡುಗೆ ಮನೆಯು ಅಗ್ನಿ ಮೂಲೆಯಲ್ಲಿರಬೇಕು ಹಾಗೂ ಒಲೆಯನ್ನು ಹಾಗೂ ಈ ಒಂದು ಒಲೆಯನ್ನು ಪೂರ್ವ ದಿಕ್ಕಿಗೆ ಇಟ್ಟು, ಅಂದರೆ ಪೂರ್ವಕ್ಕೆ ಮುಖ ಮಾಡಿ ಅಡುಗೆ ಮಾಡುವಂತಿರಬೇಕು ಎಂದು ಹೇಳಲಾಗುತ್ತದೆ. ಇದರಿಂದಾಗಿ ಸಂಪತ್ತು ಸಮೃದ್ಧಿಯ ಜೊತೆಗೆ ಆರೋಗ್ಯವೂ ಕೂಡ ಉತ್ತಮವಾಗಿರುತ್ತದೆ. ಪ್ರತಿದಿನ ಬೆಳಗ್ಗೆ ಎದ್ದು ಅಡುಗೆ ಮಾಡುವಾಗ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಅಡುಗೆ ಮಾಡುವುದರಿಂದ ಆ ಸೂರ್ಯದೇವನ ಅನುಗ್ರಹವು ನಮಗೆ ದೊರೆಯುತ್ತಾ ಹೋಗುತ್ತದೆ. ಸೂರ್ಯದೇವನ ಆಶೀರ್ವಾದದಿಂದ ಮಾಡುವಂತಹ ಎಲ್ಲ ಕೆಲಸಗಳಲ್ಲೂ ಜಯ ಯಶಸ್ಸು ಕೂಡ ದೊರೆಯುತ್ತದೆ ಸ್ನೇಹಿತರೆ. ಹಾಗೂ ಕೆಲವರ ಮನೆಯ ಅಡುಗೆ ಮನೆಗಳಲ್ಲಿ ಸಾಮಾನುಗಳನ್ನು ಎಲ್ಲೆಂದರಲ್ಲಿ ಶಿಸ್ತುಬದ್ಧವಾಗಿಲ್ಲದಂತೆ ಜೋಡಿಸಿಟ್ಟಿರುತ್ತಾರೆ. ಇದರಿಂದಾಗಿ ಆರ್ಥಿಕ ನಷ್ಟಕ್ಕೆ ಕಾರಣವಾಗುತ್ತದೆ. ಇದರಿಂದ ವಿಪರೀತ ಖರ್ಚುಗಳು ಎದುರಾಗುತ್ತಾ ಇರುತ್ತದೆ. ಕೈಯಲ್ಲಿ ಹಣ ಕೂಡ ನಿಲ್ಲುವುದಿಲ್ಲ. ಹಾಗೂ ಅಡುಗೆಯ ನಂತರ ಅಡುಗೆಯ ಪಾತ್ರೆಗಳನ್ನು ಕೂಡ ಒಲೆಯ ಮೇಲೆ ಬಿಡಬಾರದು. ಅಡುಗೆಯ ನಂತರ ಒಲೆಯನ್ನು ಸ್ವಚ್ಛವಾಗಿರಿಸುವುದು ಕೂಡ ಉತ್ತಮ ಫಲವನ್ನು ನೀಡುತ್ತದೆ ಸ್ನೇಹಿತರೆ. ಹಾಗೂ ವಿಶೇಷವಾಗಿ ಅಡುಗೆ ಮನೆಗಳಲ್ಲಿ ಉಪ್ಪು ಮತ್ತು ಎಣ್ಣೆಯನ್ನು ಒಂದೇ ಕಡೆ ಇಡಬಾರದು. ಇದರಿಂದ ಮನೆಗಳಲ್ಲಿ ಸಾಲದ ಸಮಸ್ಯೆ ಹೆಚ್ಚಾಗುತ್ತಾ ಹೋಗುತ್ತದೆ. ವಿಪರೀತ ಹಣಕಾಸಿನ ಸಮಸ್ಯೆಗಳು ಉಂಟಾಗುತ್ತಾ ಹೋಗುತ್ತದೆ ಸ್ನೇಹಿತರೆ. ನಾವು ತಿಳಿದು ತಿಳಿಯದನ್ನು ಹಲವಾರು ಬಾರಿ ಅಡುಗೆ ಮನೆಗಳಲ್ಲಿ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡುತ್ತೇವೆ. ಈ ಒಂದು ಚಿಕ್ಕ ಪುಟ್ಟ ತಪ್ಪುಗಳಿಂದ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳನ್ನು ನಾವು ಎದುರಿಸಬಹುದು. ಹಾಗಾಗಿ ಕೆಲವೊಂದು ಚಿಕ್ಕ ಪುಟ್ಟ ಸರಿ ತಪ್ಪುಗಳನ್ನು ತಿದ್ದುಕೊಂಡು ನಾವು ಅಡುಗೆ ಮನೆಯನ್ನು ಸ್ವಚ್ಛವಾಗಿಸಿಕೊಂಡು ಹಾಗೂ ಅದರ ಅದರ ನಿಯಮಗಳಂತೆ ಬಳಸಿಕೊಳ್ಳುತ್ತಾ ಹೋದರೆ ಖಂಡಿತವಾಗಿಯೂ ಕೂಡ ಲಕ್ಷ್ಮೀ ದೇವಿಯ ಅನುಗ್ರಹ ದೊರೆಯುತ್ತದೆ ಸ್ನೇಹಿತರೆ. ಹಾಗೂ ಅಡುಗೆ ಮನೆಗಳಲ್ಲಿ ಯಾವ ನಿಯಮ ಪಾಲಿಸಿದರೆ ಅದೃಷ್ಟ ಅಷ್ಟ ಐಶ್ವರ್ಯ ಲಭಿಸುತ್ತದೆ ಎಂಬುದರ ಬಗ್ಗೆ ನೋಡುವುದಾದರೆ, ಹಾಗೂ ಪ್ರತಿನಿತ್ಯ ಅಡುಗೆ ಮನೆಗಳಲ್ಲಿ ಒಂದು ಜಾಗದಲ್ಲಿ ಸ್ವಚ್ಛ ಪಾತ್ರೆಯಲ್ಲಿ ಅಥವಾ ಒಂದು ಚಂಬಿನಲ್ಲಿ ಯಾವಾಗಲೂ ಶುದ್ಧವಾದ ನೀರನ್ನು ಹಾಕಿ ಇಡಬೇಕು. ಇದರಿಂದ ಮನೆಗೆ ಕೆಟ್ಟ ದೃಷ್ಟಿಗಳು ತಾಗುವುದಿಲ್ಲ ಹಾಗೂ ಯಾವುದೇ ದೃಷ್ಟಿದೋಷಗಳು ತಾಗುವುದಿಲ್ಲ ಎಂದು ಹೇಳಲಾಗುತ್ತದೆ. ಮತ್ತು ಅಡುಗೆ ಮನೆಗಳಲ್ಲಿ ಉಪ್ಪು ಮತ್ತು ಅರಿಶಿಣವನ್ನು ಯಾವಾಗಲೂ ಒಟ್ಟಿಗೆ ಇಡಬೇಕು. ಇದರಿಂದಾಗಿ ಅಂದರೆ ಈ ಒಂದು ಉಪ್ಪು ಮತ್ತು ಅರಿಶಿಣವು ಮೃತ್ಯುಂಜಯ ಮತ್ತು ಮಹಾಲಕ್ಷ್ಮಿಯ ಸಂಕೇತವಾದ್ದರಿಂದ ಮನೆಯಲ್ಲಿನ ಕಷ್ಟ ನಷ್ಟಗಳು ತಾನಾಗಿಯೇ ಕಳೆಯಲು ಆರಂಭವಾಗುತ್ತದೆ ಎಂದು ಹೇಳಲಾಗುತ್ತದೆ. ಹಾಗೂ ಮಹಾಲಕ್ಷ್ಮಿಯ ಆಶೀರ್ವಾದ ದೊರೆಯಬೇಕು ಎಂದರೆ ಅರಿಶಿಣದ ಡಬ್ಬವನ್ನು ಯಾವಾಗಲೂ ಸ್ವಚ್ಛವಾಗಿಯೇ ಇಡಬೇಕು. ಹಾಗೂ ಈ ಒಂದು ಅರಿಶಿಣದ ಡಬ್ಬವನ್ನು ಮುಟ್ಟಿದ ನಂತರ ಕೈಯನ್ನು ತೊಳೆದು ಇತರ ಒಂದು ವಸ್ತುಗಳನ್ನು ಮುಟ್ಟಬೇಕು ಎಂದು ಹೇಳಲಾಗುತ್ತದೆ. ಹಾಗೂ ಉಪ್ಪನ್ನು ಯಾವಾಗಲೂ ಜಾಡಿಯಲ್ಲಿ ಅಥವಾ ಗಾಜಿನ ಬಾಟಲ್ಗಳಲ್ಲಿ ಹಾಕಿ ಇಡಬೇಕು. ಅದರ ಬದಲಾಗಿ ಸ್ಟೀಲನ್ನು ಅಥವಾ ಪ್ಲಾಸ್ಟಿಕ್ಕಿನಲ್ಲಿ ಉಪ್ಪನ್ನು ಹಾಕಿಡುವುದು ಯಾವುದೇ ಕಾರಣಕ್ಕೂ ಮನೆಗೆ ಶೋಭೆಯನ್ನು ಉಂಟು ಮಾಡುವುದಿಲ್ಲ. ಇದರಿಂದಾಗಿಯೂ ಶನಿ ದೋಷವು ಹೆಚ್ಚಾಗುತ್ತದೆ ಎಂದು ಕೂಡ ಹೇಳಲಾಗುತ್ತದೆ ಸ್ನೇಹಿತರೆ. ಹೌದು. ಹಾಗೂ ಉಪ್ಪಿನ ಜಾಡಿಯನ್ನು ಯಾವಾಗಲೂ ಒಂದು ಮಣೆ ಅಥವಾ ಒಂದು ಸ್ಟ್ಯಾಂಡ್ ಮೇಲೆ ಇಡಬೇಕಾಗುತ್ತದೆ. ನೆಲದ ಮೇಲೆ ಈ ಒಂದು ಉಪ್ಪಿನ ಡಬ್ಬವನ್ನು ಇಡಬಾರದು ಅಥವಾ ಖಾಲಿ ಕಟ್ಟೆಯ ಮೇಲೆಯೂ ಕೂಡ ಈ ಒಂದು ಉಪ್ಪಿನ ಜಾಡಿಯನ್ನು ಇಡಬಾರದು ಎಂದು ಹೇಳಲಾಗುತ್ತದೆ. ಹಾಗೂ ಈ ಒಂದು ಉಪ್ಪಿನಲ್ಲಿ ಮಹಾಲಕ್ಷ್ಮಿಯ ಸಾನ್ನಿಧ್ಯವನ್ನು ನಾವು ಕಾಣುತ್ತೇವೆ. ಹಾಗಾಗಿ ಭಕ್ತಿಯಿಂದ ಈ ಒಂದು ಉಪ್ಪನ್ನು ನಾವು ಬಳಸಬೇಕು ಎಂದು ಹೇಳಲಾಗುತ್ತದೆ. ಹಾಗೂ ಬಿದ್ದಂತಹ ಉಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮತ್ತೆ ಪುನಃ ಬಳಸಬಾರದು. ಹಾಗೂ ನೀವು ಏನಾದರೂ ಎರಡು ಮೂರು ದಿನಗಳ ಕಾಲ ಹೊರಗಡೆ ಹೋಗುವ ಸಂದರ್ಭಗಳು ಬಂದರೆ ಅಥವಾ ಬೇರೆ ಊರಿಗೆ ಹೋಗುವಂತಹ ಸಂದರ್ಭಗಳು ಬಂದರೆ ಚಿಕ್ಕ ಪಾತ್ರೆಯಲ್ಲಿ ನೀರನ್ನು ತುಂಬಿಸಿ ಅದನ್ನು ಮುಚ್ಚಿಟ್ಟು ಹೋಗಬೇಕು.
ಇದರಿಂದ ಒಲೆಯಲ್ಲಿರುವಂತಹ ಅಗ್ನಿದೇವನು ಶಾಂತವಾಗಿರಲು ಸಹಕರಿಸುತ್ತದೆ ಮತ್ತು ಮನೆಯಲ್ಲಿ ಅನ್ನಪೂರ್ಣೇಶ್ವರಿಯ ಅನುಗ್ರಹ ಸದಾ ದೊರೆಯಬೇಕು ಎಂಬುದಾದರೆ ಮನೆಯಲ್ಲಿನ ಅಡುಗೆ ಮನೆಯ ಒಂದು ಸ್ವಚ್ಛತೆಯ ಕಡೆ ಗಮನವನ್ನು ಹರಿಸಬೇಕಾಗುತ್ತದೆ. ಹೌದು, ಅಡುಗೆ ಮನೆಗೆ ಸಂಬಂಧಪಟ್ಟಂತಹ ಕೆಲವೊಂದು ನಿಯಮಗಳನ್ನು ನಾವು ಪಾಲಿಸುವುದರಿಂದ ಅನ್ನಪೂರ್ಣೇಶ್ವರಿಯ ಅನುಗ್ರಹದಿಂದ ಮನೆಯಲ್ಲಿ ಧನ ಧಾನ್ಯಗಳು ಎಂದಿಗೂ ಕೂಡ ಕೊರತೆಯಾಗುವುದಿಲ್ಲ ಹಾಗೂ ಇದು ಮನೆಯ ಮುಖ್ಯಸ್ಥನಿಗೆ ಅಭಿವೃದ್ಧಿಯನ್ನು ತರಲು ಸಹಕರಿಸುತ್ತದೆ. ಅಷ್ಟೇ ಅಲ್ಲದೆ ನಿಮ್ಮ ಮನೆಗಳಲ್ಲಿ ಸದಾ ನೆಮ್ಮದಿಯನ್ನು ನೆಲೆಸಬೇಕು ಹಾಗೂ ಮನೆಗಳಲ್ಲಿ ಯಾವುದೇ ರೀತಿಯ ಕಲಹಗಳು ಜಗಳಗಳು ಉಂಟಾಗಬಾರದು ಎಂಬುದಾದರೆ ಅಡುಗೆ ಮನೆಯನ್ನು ಸ್ವಚ್ಛವಾಗಿರಿಸಿ ಸ್ನೇಹಿತರೆ. ಹೌದು, ಅಡುಗೆ ಮನೆಯಲ್ಲಿ ಸಾಧ್ಯವಾದರೆ ಆಲೂವೆರದ ಗಿಡವನ್ನು ಇಡುವುದರಿಂದ ಯಾವುದೇ ರೀತಿಯಾದಂತಹ ವಾಸ್ತು ದೋಷಗಳು ಇದ್ದರೆ ಆ ಒಂದು ದೋಷದಿಂದ ನೀವು ಹೊರಬರಬಹುದು. ಹಾಗೂ ಈ ಒಂದು ಆಲೂವೆರಾ ಗಿಡವನ್ನು ಇಡುವುದರಿಂದ ಅಪಾರವಾದ ಪ್ರಯೋಜನಗಳನ್ನು ನೀವು ಕಾಣುತ್ತೀರಿ. ಹಣಕಾಸಿನ ಸಮಸ್ಯೆ, ವಾಸ್ತುದೋಷ ಎಲ್ಲ ರೀತಿಯ ಸಮಸ್ಯೆಯಿಂದ ಪಾರಾಗಲು ಈ ಗಿಡ ನಿಮಗೆ ಸಹಾಯಕವಾಗಬಲ್ಲದು. ಹೌದು ಸ್ನೇಹಿತರೆ, ಅಡುಗೆ ಮನೆಯು ಎಷ್ಟು ಸ್ವಚ್ಛವಾಗಿರುತ್ತದೆಯೋ ಅಷ್ಟು ನಿಮ್ಮ ಮನೆಯು ಅಭಿವೃದ್ಧಿಯತ್ತ ಸಾಗುತ್ತದೆ. ಹಾಗೂ ನಿಮಗೆ ಮಹಾಲಕ್ಷ್ಮಿಯ ಅನುಗ್ರಹ ದೊರೆಯಬೇಕು ಹಾಗೂ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಎಲ್ಲ ಕಷ್ಟ ತೊಂದರೆಗಳಿಂದ ನೀವು ಹೊರಬರಬೇಕು ಎಂದರೆ ಈ ಒಂದು ಅಡುಗೆ ಮನೆಯ ಚಿಕ್ಕ ಪುಟ್ಟ ಸಲಹೆಗಳನ್ನು ನೀವು ಪಾಲಿಸಿದಲ್ಲಿ ಖಂಡಿತ ನೀವು ಜೀವನದಲ್ಲಿ ಹಲವಾರು ಕಷ್ಟಗಳನ್ನು ಎದುರಿಸುವಂತಹ ಧೈರ್ಯ ಶಕ್ತಿಯು ನಿಮ್ಮಲ್ಲಿ ಬರುತ್ತದೆ ಸ್ನೇಹಿತರೆ. ಹೌದು, ಇವತ್ತಿನ ದಿನ ಹೇಳಿರುವಂತಹ ಈ ಒಂದು ಸರಳ ಪುಟ್ಟ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.